ಬೈಕ್ ಕಳ್ತನ ಮಾಡೋರು ನೋಡಿರ್ತೀರಾ, ಮನೆಗ್ ಬಂದು ಚಿನ್ನ ಬೆಳ್ಳಿ ಎಲ್ಲ ದೋಚ್ಕೊಂಡು ಹೋಗಿರೋರ್ನೆಲ್ಲ ನೋಡಿರ್ತೀರಾ. ಅದೇ ಗಿಡ ಕಳ್ತನ ಮಾಡೋರ್ನ ನೋಡಿರ್ತೀರಾ, ಹೂವ ಕಳ್ತನ ಮಾಡೋರ್ ನೋಡಿರ್ತೀರಾ? ಇಲ್ಲ. ಯಾಕೆ, ಹೆಂಗ್ ಗೊತ್ತಾಗುತ್ತೆ? ಗೊತ್ತೇ ಆಗಲ್ಲ. ಈಗ ಬೈಕ್ ಯಾರು ಕಳ್ತನ ಮಾಡಿರ್ತಾರೆ ಅಂತ ಅನ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ನಾವು ಕಂಪ್ಲೇಂಟ್ ಕೊಟ್ಟಿರ್ತೀವಿ. ಅದೇ ಮನೆ ಯಾರಾದ್ರೂ ಬಂದು ಏನಾದ್ರು ದೋಚ್ಕೊಂಡು ಹೋಗಿತ್ತು ಅಂತಂದ್ರೆ ಕಂಪ್ಲೇಂಟ್ ಮಾಡಿರ್ತೀವಿ, ನೋಡಿ ಸರ್ ನಾವು ಯಾರೋ ಬಂದ್ಬಿಟ್ಟು ಮನೆ ಕಳ್ತನ ಮಾಡ್ಬಿಟ್ಟ ಅಂತ ಅನ್ಬಿಟ್ಟು. ಗಿಡ ಕಳ್ತನ ಮಾಡಿದಾನೆ ಅಂತ ಅಂದ್ಬಿಟ್ಟು ನಾವು ಕಂಪ್ಲೇಂಟ್ ಕೊಡಕ್ಕಾಗತ್ತಾ? ಇಲ್ಲಿ ಕಾಂಪೌಂಡ್ ಒಳಗಡೆ ಇದೇ ತರ ನೋಡಿ, ಇಲ್ಲಿ ನೋಡಿ ನೋಡಿ ಇಲ್ಲಿ ಹೂವ ಇರುತ್ತೆ ಅಂತ ಅನ್ಕೊಳ್ಳಿ. ಈ ಹೂವನ ಕಳ್ತನ ಮಾಡೋರು ಇರ್ತಾರೆ ಒಂದಷ್ಟು ಜನ. ಇದ್ರ ಮೇಲೆ ಕಂಪ್ಲೇಂಟ್ ಕೊಡಕ್ಕಾಗತ್ತಾ? ಆಗದೇ ಇಲ್ಲ. ದಿನ ಬೆಳಗಾದ್ರೆ ಅದಕ್ಕೆ ನೀರ್ ಹಾಕಿ ಅದನ್ನ ಚೆನ್ನಾಗಿ ನೋಡ್ಕೊಂಡಿರ್ತೀವಿ ನಾವು. ಏನ್ ಮಾಡ್ತಾರೆ ಕೆಲವರೆಲ್ಲ ಬಂದು ಕದ್ಕೊಂಡು ಹೋಗ್ಬಿಡ್ತಾರೆ, ಗಿಡಗಳು ಪಾಟ್ ಸಮೇತ ಕದ್ಕೊಂಡು ಹೋಗ್ಬಿಡ್ತಾರೆ. ಪೂಜೆ ಮಾಡ್ಬೇಕು ಇದನ್ನ ತಗೊಂಡೋಗಿ ಅಂತ ಅನ್ಕೋತೀವಿ. ಬೆಳಿಗ್ಗೆ ಬೆದ್ ನೋಡಿದ್ರೆ ಹೂವನೇ ಇರಲ್ಲ. ಹೆಂಗೋಯ್ತು ಗೊತ್ತಿಲ್ಲ. ಯಾರ್ ಕಳ್ತನ ಮಾಡ್ತಾರೆ, ಹೆಂಗ್ ಕಳ್ತನ ಮಾಡ್ತಾರೆ ಗೊತ್ತೇ ಆಗಲ್ಲ. ನಾನು ಸುಮಾರು ಸರ್ವೆ ಮಾಡಿದಾಗ ಹೆಂಗ್ ಗೊತ್ತಾಗಿದ್ದು ಅಂತಂದ್ರೆ, ಬೆಳಗಿನ ಜಾವ ಒಂದಷ್ಟು ಜನ ವಾಕಿಂಗ್ ಮಾಡಕ್ಕೆ ಅಂತ ಬರ್ತಾರೆ. ನೀವೆಲ್ಲ ನೋಡಿರ್ತೀರ ಅಲ್ವಾ, ಗೊತ್ತಿರುತ್ತೆ ಎಲ್ಲಾರ್ಗುನು. ಏನ್ ಮಾಡ್ತಾರೆ, ಬೆಳಗಿನ ಜಾವ ಐದ್ ಗಂಟೆ ಐದೂವರೆ ಟೈಮಲ್ಲಿ ವಾಕಿಂಗ್ ಇದೇ ರೋಡಲ್ಲಿ ಹಿಂಗ್ ಬರ್ತಾ ಇರ್ತಾರೆ. ಬಂದಾಗ ಅವ್ರ ಏನ್ ಮಾಡ್ತಾರೆ, ಹೂವ ಚೆನ್ನಾಗಿದೆಯಲ್ಲ ಅಂತ ಅನ್ಬಿಟ್ಟು ಹಿಂಗ್ ಹೋಗೋದು, ಹೂವ ಕಿತ್ಕೊಳ್ಳೋದು. ಆಮೇಲೆ ಅದೇನೋ ಪಾಟ್ ಇತ್ತು ಅಂತ ಅನ್ಕೊಳ್ಳೋಣ ಇಲ್ಲೆಲ್ಲ, ಅದು ಫಾರ್ ಎಕ್ಸಾಂಪಲ್ ಪಾಟ್ನ ಎತ್ಬಿಡೋದು, ಗಿಡಗಳೇ ಫುಲ್ ಕಳ್ತನ ಮಾಡ್ಬಿಡೋದು. ಓನರ್ಗಳು ಯಾರು ಇರ್ತಾರೆ ಬಂದ್ ಆಚೆ ಬಂದ್ ನೋಡಿದ್ರೆ ಗಿಡಗಳೇ ಇರಲ್ಲ, ಹೂವನೇ ಇರಲ್ಲ. ಇದೇ ತರ ಸುಮಾರು ಎಕ್ಸಾಂಪಲ್ ಬಿಡಿದೆ. ನಮ್ ಫ್ರೆಂಡ್ ಮನೇಲಿ ಇದೇ ತರದೊಂದ್ ಮರ, ಕರ್ಬೇವಿನ ಮರ ಇತ್ತು, ಗೊಂಚಲು ಗೊಂಚಲಾಗ್ಬಿಟ್ಟಿತ್ತು ಕರ್ಬೇವು. ಗೇಟ್ ಲಾಕ್ ಮಾಡಿದ್ರು ಕೂಡ ಕಾಂಪೌಂಡ್ ಹಾರ್ಕೊಂಡು ಇರೋ ಬರೋದನ್ನೆಲ್ಲ ಕದ್ಕೊಂಡೋಗಿ ಬೆಳಿಗ್ಗೆ ನಮ್ ಫ್ರೆಂಡ್ ನೋಡ್ತಾರೆ, ಇಲ್ವೇ ಇಲ್ಲ, ಒಂಚೂರು ಇರೋದ್ ಬೇಡವ, ಎಲ್ಲ ಕದ್ಕೊಂಡು ಹೋಗ್ಬಿಡೋದು. ದೊಡ್ಡ ಎಲೆ ಕರ್ಬೇವು ಅದನ್ನೇ ಕದ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅಂದ್ರೆ ನೋಡಿದ್ರ ಕಳ್ಳರು ಎಲ್ಲೆಲ್ಲಿ ಇರ್ತಾರೆ, ಯಾಕ್ ಯಾಕ್ ಮಾಡ್ತಾರೆ ಅಂತ ಯಾರು ನಂಬಕ್ಕಾಗಲ್ಲ ಈಗಿನ ಕಾಲದಲ್ಲಿ. ಯಾರೋ ನಮ್ ಪಕ್- ಪಕ್ಕದ ಮನೆಯವರು ಒಂದಷ್ಟು ಬಿಲ್ಪತ್ರೆ, ದೊಡ್ಡ ಪತ್ರೆ, ಆಮೇಲೆ ತುಳಸಿ ಗಿಡ, ತುಳಸಿ ಗಿಡ ಪಾಪ ಚೆನ್ನಾಗಿ ಬೆಳ್ದಿರೋದನ್ನ ತಗೊಂಡ್ ಹೋಗ್ಬಿಟ್ಟಿದ್ದಾರೆ ಪಾಟ್ ಸಮೇತ. ಈ ತರ ಗಿಡಗಳನ್ನೆಲ್ಲ ಕದ್ಕೊಂಡು ಹೋಗ್ಬಿಡೋದು. ಅಲ್ಲ ಗುರು, ಎಷ್ಟು ಕೋಟಿ ಖರ್ಚಾಗುತ್ತೆ ಆ ಬಿಲ್ಪತ್ರೆ ಆಗ್ಲಿ, ದೊಡ್ಡ ಪತ್ರೆ ಆಗ್ಲಿ, ಅಥವಾ ತುಳಸಿ ಗಿಡ ಎಷ್ಟು ಕೋಟಿ ಖರ್ಚಾಗತ್ತೆ? ಕೋಟಿ ಆಗತ್ತಾ? ಇಲ್ಲ, ಒಂದ್ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಬೇಡ, ಒಂದ್ ಐನೂರು ರೂಪಾಯಿನೇ ಇಟ್ಕೊಳ್ಳಿ, ಅದನ್ನ ತರ್ಸಾಕೊಳಕ್ ಆಗಲ್ವಾ? ಕಂಡೋರ್ದೇ ಬೇಕಾ? ಬರೀ ಕಂಡೋರ್ದೇ ಕಳ್ತನನೇ ಮಾಡೋದೇ ಆಗೋಯ್ತಾ ಇಂಥವ್ರಿಗೆಲ್ಲ? ಸುಮಾರು ಸಲ ನೋಡ್ತಾ ಇರ್ತೀನಿ, ಬರೀ ಕಳ್ತನ ಮಾಡೋದೇ ಆಗೋಗ್ಬಿಡುತ್ತೆ ಇಂಥವ್ರಿಗೆಲ್ಲ. ಒಂದ್ ಐದ್ ರೂಪಾಯಿ ಕೊಟ್ಟು ಹೂವ ತಗೊಳ್ಳೋ ಯೋಗ್ಯತೆ ಇರಲ್ಲ ಕೆಲವ್ರಿಗೆ. ಐವತ್ತು ರೂಪಾಯಿ ಕೊಟ್ಟು ಒಂದ್ ಗಿಡ ತಗೊಳಕ್ ಆಗಲ್ಲ, ಒಂದ್ ಪಾಟ್ ತಗೊಂಡ್ಬಿಟ್ರೆ ದುಡ್ಡು ಖರ್ಚಾಗ್ಬಿಡುತ್ತೆ, ಎಣ್ಣೆ ಹೊಡೆಯಕ್ಕಾಗತ್ತೆ, ಸಿಗರೇಟ್ ಸೇದಕ್ಕಾಗತ್ತೆ, ಬೇರೆ ಕೆಟ್ಟ ಕೆಟ್ಟ ಕೆಲ್ಸಗಳು ಮಾಡೋದಕ್ಕೆ ದುಡ್ಡು ಉಪಯೋಗಿಸ್ತಾರೆ. ಇದು ಒಂದ್ ತಗೊಳಕ್ ಕಷ್ಟನಾ? ಗಿಡ ಕಳ್ತನ ಮಾಡ್ತಾರ? ನಾ ಅದಕ್ಕೆ ನಮ್ಮ ಫ್ರೆಂಡ್ಗೆ ಹೇಳ್ದೆ, ಗುರು ಸಿ ಸಿ ಕ್ಯಾಮ್ರಾ ಹಾಕ್ಸಮ್ಮ, ಸಿ ಸಿ ಕ್ಯಾಮ್ರಾ ಹಾಕ್ಸ, ಯಾರು ಕಳ್ತನ ಮಾಡೋದು ಗೊತ್ತಾಗುತ್ತೆ. ಅವ್ನು ಅದು ಹೇಳ್ದ, ಗುರು ಸಿ ಸಿ ಕ್ಯಾಮ್ರಾ ಹಾಕಿಸ್ತೀನಿ ಸರಿ, ಅವ್ನು ಯಾರೋ ಪಕ್ಕದ ರೋಡು, ಅದ್ರ ಪಕ್ಕದ ರೋಡ್ ಅವನ ಯಾವನೋ ಬಂದ, ಅವ್ನ್ ಕದ್ಕೊಂಡು ಹೋದ, ಅದು ಮಾಸ್ಕ್ ಹಾಕೊಂಡ್ ಬರ್ತಾನೆ, ಬೆಳ್ ಬೆಳಿಗ್ಗೆ ಚಳಿ ಇರುತ್ತಲ್ಲ ಅಂತ ಅಂದ್ಬಿಟ್ಟು ಅದೇನೋ ಮಕ್ಕಿ ಕ್ಯಾಪ್ ಹಾಕೊಂಡ್ ಬರ್ತಾನೆ, ಅವ್ನು ಹೆಂಗಪ್ಪ ಕಂಡಿಡಿಯೋದು ಅಂತ ಹೇಳ್ತಾನೆ. ಇದಕ್ಕೆಲ್ಲ ಏನ್ ಉತ್ತರ ಕೊಡೋಣ? ಅದಕ್ಕೆಲ್ಲ ಕೇಸ್ ಹಾಕಕ್ಕಾಗತ್ತಾ? ಅವ್ರಿಗೆ ಕಂಪ್ಲೇಂಟ್ ಮಾಡಕ್ಕಾಗತ್ತಾ? ಪೊಲೀಸ್ ಸ್ಟೇಷನ್ ನಮ್ಗೆ ಬೈತ್ ಕಳ್ಸ್ಬಿಡ್ತಾರೆ, ಏ ಯಾರ ಚಿಕ್ಕ ಚಿಕ್ಕ ವಿಚಾರಕ್ಕೆ ಯಾಕಯ್ಯ ಬರ್ತೀರಾ ನೀವುಗಳೆಲ್ಲ, ಹೋಗಯ್ಯ ಅಂತ ಅಂದ್ಬಿಟ್ಟು ಬೈತಾರೆ. ಗಿಡ ಕಳ್ತನ ಮಾಡೋರು ತುಂಬಾ ಜನ ಇದ್ದಾರೆ, ಎಚ್ಚರಿಕೆಯಿಂದ ನಾವಿರ್ಬೇಕಾಗತ್ತೆ. ಎಷ್ಟು ಅಂತ ಗುರು ನಮ್ಮ ಮನೆ ಒಳಗಡೆ ಇಟ್ಕೊಳಕ್ಕಾಗತ್ತೆ ಗಿಡಗಳನ್ನ? ಅದಕ್ಕೆ ಸಪ್ರೇಟ್ ಆಗಿ ಒಂದು ಒಂಥರ ಅಡಿಗೆ ಮನೆ, ರೂಮು, ಹಾಲು, ಬಚ್ಚಿನ ಮನೆ ಅನ್ನೋ ತರ ಅಲ್ಲಿಗೆ ಗಿಡಗಳ ಮನೆ ಅಂತ ಒಳಗಡೆನೆ ಇಡ್ಬೇಕಾಗತ್ತೆ ನಾವು ಇನ್ಮೇಲಿಂದ. ನಾವು ಮನೆ ಕಟ್ಸೋ ಟೈಮಲ್ಲಿ ಅದಕ್ಕೆ ಸಪ್ರೇಟ್ ಆಗಿ ನಾವು ಮಾಡ್ಕೊಬೇಕಾಗತ್ತೆ.
ಯಾವ್ದು ಬೇಡ. ಇನ್ನೂ ಒಂದಂದ್ರೆ ನಮ್ ಫ್ರೆಂಡು ಅವ್ರ ಮನೆ ಮೇಲ್ಗಡೆ ಈ ತರ ಟೆರೆಸ್ ಏನ್ ಮಾಡಿ ಮೇಲ್ಗಡೆ ಆ ತರ ಬಿಲ್ಡಿಂಗ್ ಮೇಲ್ಗಡೆ ಆ ಟೆರೆಸ್ ತರ ಅಲ್ಲಿ ಗಿಡಗಳು ಒಂದಷ್ಟು ಇಟ್ಟಿದ್ದಾನೆ. ತುಂಬಾ ಚೆನ್ನ ಚೆನ್ನಾಗಿರೋ ಗಿಡಗಳನ್ನ ಮೇಂಟೈನ್ ಮಾಡಿದಾನೆ ಅವನು. ಪಕ್ಕದ ಬಿಲ್ಡಿಂಗ್ ಇಂದ ಇಲ್ಲಿ ಹಾರ್ಕೊಂಡ್ ಬಂದ್ಬಿಟ್ಟು ದೆಬ್ ಬಿಡೋದ, ಅದನ್ನು ಹೂವಾಗಳು ಚೆನ್ನ ಚೆನ್ನಾಗಿರೋ ಹೂವಾಗಳು, ರೋಸ್ ಹೂವ, ರೋಸ್ ಹೂವನು ಬಿಡಲ್ಲ, ಯಾವ್ದು ಬಿಡಲ್ಲ. ಓ ಐದ್ ರೂಪಾಯಿ ಕೊಟ್ರೆ ಸಿಗ್ತದೆ ಕಣ್ರಯ್ಯ, ಜಸ್ಟ್ ಫೈವ್ ರುಪೀಸ್ ಬೇಡ, ಹತ್ತು ರೂಪಾಯಿ, ಹತ್ತು ರೂಪಾಯಿ ಕೊಟ್ರೆ ಒಂದು ಹೂವ ಸಿಗಲ್ವಾ ಗುರು? ಹತ್ತು ರೂಪಾಯಿ ಹೂವಕ್ಕೆ ಯಾಕಯ್ಯ ಕದೀತೀರಾ? ಇನ್ನೊಬ್ಬರ ಮನೆಯಿಂದ ಹೂವ ಕದ್ದು ನೀವು ಹೋಗ್ಬಿಟ್ಟು ದೇವ್ರ ಪೂಜೆ ಮಾಡಿದ್ರೆ ನಿಮ್ಗೆ ಆ ಫಲ ಸಿಗುತ್ತೇನ್ರಯ್ಯ? ಸಿಗಲ್ಲ, ಸತ್ಯವಲ್ಲೂ ಸಿಗಲ್ಲ. ನೀವು ಕಾಸು ಕೊಟ್ಟಿದ್ದು ನೀವು ತಗೊಳ್ಳಿ, ಪೂಜೆ ಮಾಡಿ, ಅವಾಗ ನಿಮ್ಗೆ ಫಲ ಸಿಗುತ್ತೆ. ಅದು ಬಿಟ್ಬಿಟ್ಟು ನೀವ್ ಈ ತರ ಎಲ್ಲ ಮಾಡಿದ್ರೆ ಹೆಂಗೆ ಗುರು, ಇದೆಲ್ಲ ನ್ಯಾಯನಾ? ಬಹುಶಃ ನಿಮ್ಮ ಬಹಳಷ್ಟು ಜನ ನೀವು ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ, ನೀವು ಕೂಡ ಒಂದಷ್ಟು ಜನ ಇದೇ ತರ ನೋಡಿರ್ತೀರಾ, ಗೊತ್ತಿರುತ್ತೆ ನಿಮ್ಗೂನು, ನಿಮ್ಗೂ ಕೂಡ ಇದೇ ತರ ಅನುಭವ ಆಗಿರುತ್ತೆ. ಈ ವಿಡಿಯೋ ಮುಖಾಂತರ ಯಾರಿಗೂ ಹರ್ಟ್ ಮಾಡ್ಬೇಕಂತಲ್ಲ ನನ್ನ ಉದ್ದೇಶ ಅಲ್ವೇ ಅಲ್ಲ. ಇದು ಸುಮಾರು ಅನುಭವ ಆಗ್ಬಿಟ್ಟಿದೆ, ನಮಗೂ ಆಗಿದೆ, ನಿಮ್ಗಳಿಗೂ ಆಗಿರುತ್ತೆ, ಪ್ರತಿಯೊಬ್ಬರ ಮನೆಗೂ ಇದು ಆಗೇ ಆಗುತ್ತೆ. ಇದು ನಿಮ್ಗೂ ಇದೇ ತರ ಅನುಭವ ಆಗಿರುತ್ತೆ ಅಂತ ಅನ್ಕೊಂಡಿರ್ತೀನಿ, ನೀವು ನೋಡಿರ್ತೀರಾ ಇವೆಲ್ಲ. ನಿಮ್ಗೇನ್ ಅನ್ಸ್ತು ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮುಖಾಂತರ ನಮ್ಗೆ ತಿಳಿಸಿ. ಮತ್ತೆ ನಿಮ್ ಮುಂದೆ ಬರ್ತೀನಿ, ಅಲ್ಲಿವರೆಗೂ.